ಆತ್ಮೀಯರೇ, ತಮ್ಮೆಲ್ಲರೂ ಕೂಡ ಸ್ವಾಗತ. ನಾನು ಅರುಣ್ ಕುಮಾರ್ ದಾವಣಗೆರೆ, RADAR TVಗೆ ತಮ್ಮೆಲ್ಲರೂ ಕೂಡ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಈ ಒಂದು ವಿಡಿಯೋ ಅಭಿನಂದನಾ ಪೂರ್ವಕವಾಗಿರ್ತಕ್ಕಂಥ ಒಂದು ವಿಡಿಯೋ ಆಗಿದೆ. ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಹೋಗ್ತೀನಿ ಅಂದರೆ, 6 ಜನ ಕ್ಯಾಂಡಿಡೇಟ್ಸ್ಗಳಿಗೆ, ಅಭ್ಯರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕನ್ನುವಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಈ ಒಂದು ವಿಡಿಯೋವನ್ನು ಮಾಡಲಾಗಿದೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಕಾರ್ಮಿಕ ಇಲಾಖೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಭರ್ತಿಗಾಗಿ, ಅಂದರೆ ಕಾರ್ಮಿಕ ನಿರೀಕ್ಷಕರು ಅನ್ನುವಂತಹ ಒಂದು ಹುದ್ದೆ ಹೆಸರು ಏನಪ್ಪಾ ಅಂದ್ರೆ ಕಾರ್ಮಿಕ ನಿರೀಕ್ಷಕರು. ಇದು ಕಾರ್ಮಿಕ ಇಲಾಖೆಯಲ್ಲಿ ಖಾಲಿ ಇರುವಂತಹ ಒಂದು ಹುದ್ದೆ ಆಗಿತ್ತು. ಒಂದಷ್ಟು ಹುದ್ದೆಗಳು ಇದ್ವು. ಆ ಹುದ್ದೆಗಳ ಭರ್ತಿಗಾಗಿ 2022-23ನೇ ಸಾಲಿನಲ್ಲಿ, ಅಂದ್ರೆ 30/9/2022ರಲ್ಲಿ ಸರ್ಕಾರ ಅನ್ನುವಂಥದ್ದು ಅಧಿಸೂಚನೆಯನ್ನು ಹೊರಡಿಸುತ್ತೆ. 30/9/2022ರಲ್ಲಿ ಅಧಿಸೂಚನೆಯನ್ನು ಹೊರಡಿಸುತ್ತೆ. ಸೊ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಯಾರೆಲ್ಲರೂ ಕೂಡ ಆಸಕ್ತರಿದ್ರು, ಎಕ್ಸಾಮ್ ಅನ್ನ ಬರೆದ್ರು, ಅಂತಿಮ ಆಯ್ಕೆ ಪಟ್ಟಿ ಕೂಡ ಬಿಡುಗಡೆ ಆಯಿತು, ಫಲಿತಾಂಶ ಬಿಡುಗಡೆ ಆಯಿತು, ಅಂತಿಮ ಆಯ್ಕೆ ಪಟ್ಟಿನೂ ಕೂಡ ಬಿಡುಗಡೆ ಆಯಿತು. ಈ ಅಂತಿಮ ಆಯ್ಕೆ ಪಟ್ಟಿ ಅನ್ನುವಂಥದ್ದು 21/12/2023ನೇ ತಾರೀಕು, ಅಂದ್ರೆ ಒಂದು ವರ್ಷದ ನಂತರ 21/12/2023ನೇ ತಾರೀಕು ಅಂತಿಮ ಆಯ್ಕೆ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಲಾಯಿತು. ಆ ಬಿಡುಗಡೆ ಮಾಡಿರ್ತಕ್ಕಂಥ ಅಂತಿಮ ಆಯ್ಕೆ ಪಟ್ಟಿಗೆ ಅನುಗುಣವಾಗಿ ಬಹಳಷ್ಟು ಜನ ಅಪಾಯಿಂಟ್ ಆದ್ರಲ್ಲಿ ಅವರೆಲ್ಲರೂ ಕೂಡ ಈಗ ಸರ್ಕಾರಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ, ಸರ್ಕಾರಿ ಸೇವೆಯಲ್ಲಿ ನಿರತರಾಗಿದ್ದಾರೆ, ಮತ್ತೆ ಮಾಸಿಕ ವೇತನವನ್ನು ಕೂಡ ಪಡೀತಾ ಇದ್ದಾರೆ. ಏತನ ಮಧ್ಯೆ ಮೊನ್ನೆ ದಿವಸ ಅಂದ್ರೆ 10ನೇ ತಾರೀಕು, 10/12/2024ನೇ ತಾರೀಕು ಅದೇ ಕಾರ್ಮಿಕ ಇಲಾಖೆಯಲ್ಲಿ ಖಾಲಿ ಇದ್ದಂತಹ ಕಾರ್ಮಿಕ ನಿರೀಕ್ಷಕರು ಅನ್ನುವಂಥ ಹುದ್ದೆಗಾಗಿ ಏನು ಪರೀಕ್ಷೆ ನಡೆದುತ್ತಲ್ಲ, ಅಲ್ಲಿ ಪರೀಕ್ಷೆ ಪಡೆದು ಯಾರು ಆಯ್ಕೆ ಆಗಿರ್ಲಿಲ್ವೋ ಅವರಲ್ಲಿ ಮತ್ತೆ 6 ಜನ ಅಂದ್ರೆ ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಆ ಹೆಚ್ಚುವರಿ ಆಯ್ಕೆ ಪಟ್ಟಿಯಲ್ಲಿ 6 ಜನ ಆಯ್ಕೆ ಆಗಲ್ಪಟ್ಟಿದ್ದಾರೆ. ಇದು ಹೈದರಾಬಾದ್ ಕರ್ನಾಟಕಕ್ಕೆ ಸೀಮಿತವಾಗಿರ್ತಕ್ಕಂತಹ ಒಂದು ಉದ್ಯೋಗ ಇದಾಗಿತ್ತು. ಸೊ ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ 6 ಜನ ಅಭ್ಯರ್ಥಿಗಳಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಬಹಳಷ್ಟು ಕಷ್ಟಪಟ್ಟು ಬರೆದಿದ್ದಾರೆ, ಎಕ್ಸಾಮ್ ಅನ್ನು ಬರೆದ್ಬಿಟ್ಟು ಹೆಚ್ಚಿನ ಅಂಕಗಳನ್ನು ಪಡೆದ್ರ ಮುಖಾಂತರವಾಗಿ ಒಂದು ಸರ್ಕಾರಿ ಉದ್ಯೋಗವನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ಆರ್ಡರ್ ಕಾಪಿ ಇಶ್ಯೂ ಮಾಡತಕ್ಕಂಥ ಒಂದು ಸಂದರ್ಭ ಇದು ಒದಗಿ ಬಂದಿದೆ. ಅದರಲ್ಲಿ ಪ್ರಶಾಂತ್ ಕುಮಾರ್ ಅಂತೇಳ್ಬಿಟ್ಟು ಕಲಬುರಗಿಯ ಪ್ರಶಾಂತ್ ಕುಮಾರ್ ಅಂತೇಳ್ಬಿಟ್ಟು ಅವರಿಗೆ ಅಭಿನಂದನೆಗಳು ವೈಯಕ್ತಿಕವಾಗಿ ನಮ್ಮ ಎಲ್ಲ ವೀಕ್ಷಕ ವೃಂದದ ಪರವಾಗಿ. ಅದ ನಂತರವಾಗಿ ಎರಡನೇದಾಗಿ ಆನಂದ್ ಅಂತೇಳ್ಬಿಟ್ಟು ನೋಡಿ, ಅದರಲ್ಲಿ ಮೊದಲನೇದಾಗಿ ಪ್ರಶಾಂತ್ ಕುಮಾರ್ ಏನಿದಾರಲ್ಲ, ಇವರು ಬೆಂಗಳೂರು ಮೂಲದವರು, ಸಾರಿ ಕಲಬುರಗಿ ಮೂಲದವರು. ಇವರು BE engineering ಅನ್ನು ಮಾಡ್ಕೊಂಡಿದ್ರು, ಆಯ್ಕೆಯಾಗಿದ್ದಾರೆ. ಎರಡನೇದಾಗಿ ಆನಂದ್, ಇವರು ಬೆಂಗಳೂರಿನಿಂದ ಆನಂದ್ ಅವರು, ಇವರು ಇವರು ಕೂಡ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಅನ್ನು ಓದ್ಕೊಂಡಿದ್ರು, ಅವರು ಕೂಡ ಆಯ್ಕೆಯಾಗಿದ್ದಾರೆ. ಧನ್ಯವಾದಗಳು ಅವರಿಗೆ. ಅದೇ ರೀತಿಯಾಗಿ ಈಗ ಯಾವುದು ರಾಯಚೂರು ಕಡೆಯಿಂದ, ರಾಯಚೂರಿನಿಂದ ನೋಡಿ ಅವರು ಬ್ಯಾಚುಲರ್ ಆಫ್ ಕಾಮರ್ಸ್, ಕಾಮರ್ಸ್ನವರೆಲ್ಲ ಓದ್ಕೊಂಡಿದ್ದಾರೋ ಅವರು ನೋಡಿ ಬ್ಯಾಚುಲರ್ ಆಫ್ ಕಾಮರ್ಸ್ ಮಾಡ್ಕೊಂಡಿದ್ದಾರೆ. ಇವರು ಕೂಡ ಅಂದ್ರೆ ಬಿ ಕಾಮ್ ಮಾಡ್ಕೊಂಡಿರ್ತಕ್ಕಂಥವ್ರು ಆಯ್ಕೆ ಆಗಿದ್ದಾರೆ. ಮಹಮ್ಮದ್ ಮುಸ್ತಾಫಾ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಅಭಿನಂದನೆಗಳು. ಇದಾದ ನಂತರವಾಗಿ ನಾಲ್ಕನೇದಾಗಿ ವಿಶಾಲಾಕ್ಷಿ ಅಂತ ಹೇಳ್ಬಿಟ್ಟು ಇವರು ರಾಯಚೂರು ಭಾಗದಿಂದ, ರಾಯಚೂರಿನ ಸಿಂಧನೂರಿನವರು, ಅವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು. ಇವರು BSc ಮಾಡಿಕೊಂಡು ಆಯ್ಕೆಯಾಗಿದ್ದಾರೆ. ತದನಂತರದಲ್ಲಿ ಮತ್ತೊಬ್ಬರು BCom ಅನ್ನು ಮಾಡ್ಕೊಂಡಿರ್ತಕ್ಕಂಥ ಪುಷ್ಪ ಅವರು, ಇವರು ರಾಯಚೂರು ಡಿಸ್ಟಿಕ್ನವರಾಗಿರ್ತಾರೆ, ಅವರು ಕೂಡ ಆಯ್ಕೆಯಾಗಿದ್ದಾರೆ. ಹೆಚ್ಚುವರಿ ಆಯ್ಕೆ ಪಟ್ಟಿಯಲ್ಲಿ ಅವರ ಹೆಸರು ಕೂಡ ಬಂದಿದೆ, ಅವರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಶಿವ ಶಾಂತೇಶ್ ಅಂತ ಹೇಳ್ಬಿಟ್ಟು, ಶಿವ ಶಾಂತೇಶ್ ವಿ ಅಂಗಡಿ ಅಂತ ಹೇಳ್ಬಿಟ್ಟು ಇವರು ಕೂಡ BSc ಅನ್ನು ಮಾಡ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇವರು ಕೊಪ್ಪಳ ಡಿಸ್ಟಿಕ್ ಇಂದ ಆಯ್ಕೆಯಾಗಿರ್ತಾರೆ. ಸೊ ಇನ್ನು ಮುಂದಿನ ಒಂದಷ್ಟು ವಿಡಿಯೋಗಳಲ್ಲಿ ಯಾರೆಲ್ಲರೂ ಕೂಡ PDO exam ಅನ್ನು ಬರೆದಿದ್ರು ಅವರು ಕೂಡ ಆಯ್ಕೆಯಾಗುವಂತಾಗಲಿ, ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುವಂತಹ ಒಂದು ಸಂದರ್ಭ ಆದಷ್ಟು ಬೇಗ ಬರ್ತದೆ. ವಿಲೇಜ್ ಅಕೌಂಟೆಂಟ್ ಯಾರೆಲ್ಲರೂ ಕೂಡ ಬರೆದಿದ್ರು ಅವರಿಗೂ ಕೂಡ ಆದಷ್ಟು ಬೇಗ ಅಭಿನಂದನೆಗಳನ್ನು ಸಲ್ಲಿಸುವಂತಹ ಒಂದು ಪ್ರಮೇಯ ನಮ್ಮೆಲ್ಲರೂ ಕೂಡ ಒದಗಿ ಬರಲಿ ಅಂತ ಮಟ್ಟ ಹೇಳ್ತಾ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿರಂತರ ಸುದ್ದಿಗಳಿಗಾಗಿ, ಜಾಬ್ ರಿಲೇಟೆಡ್ ಆಗಿರ್ತಕ್ಕಂಥ ನಿರಂತರ ಸುದ್ದಿಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತೇನಾದರೂ ಪ್ರಶ್ನೆಗಳು, ಸಂದೇಹಗಳು ಇತ್ತು ಅಂತಂದರೆ ವಿವಿಧ ಉದ್ಯೋಗಗಳಿಗೆ ಸಂಬಂಧಪಟ್ಟಂತೆ, ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೀವು ಕಾಮೆಂಟ್ ಮಾಡ್ಬೋದು. ಸಮಯ ಸಿಕ್ಕಾಗ ಮತ್ತಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡುವಂಥ ಕಾರ್ಯವನ್ನು ಮಾಡ್ತೀನಿ. ಧನ್ಯವಾದಗಳು.